ಎಲ್ಲರಿಗೂ ನಮಸ್ಕಾರ. ನಾನು ಸದಾ ಬೇಟೆಯ ಜೊತೆಗಿದ್ದೇನೆ, ಬೇಟೆಗಾರನ ಜೊತೆಗಲ್ಲ ಎನ್ನುವ ಶ್ರೇಷ್ಠ ಕಾವ್ಯದ ಸಾಲುಗಳನ್ನು ನೀಡಿರ್ತಕ್ಕಂಥ ರಾಯಚೂರಿನ ಬಂಡಾಯ ಮನೋಧರ್ಮದ ಗಟ್ಟಿ ಕವಿ ಜಂಬಣ್ಣ ಅಮರ್ಚಿಂತ್ರವರ ಕಾವ್ಯ ಮಾಲಿಕೆಯಲ್ಲಿ ಪೆಟ್ರೋಮ್ಯಾಕ್ಸ್ ಹೊತ್ತ ಕೊರುವರು ಅಂತಕ್ಕಂಥ ಕವಿತೆಯನ್ನ ನಾವಿಲ್ಲಿ ಚರ್ಚೆ ಮಾಡ್ತಾ ಇದ್ದೀವಿ. ನಾನು ಶ್ರೀ MD Chittaragi, Kannada ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮುದ್ಗಲ್, ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯ ರಾಯಚೂರು, 2025-26ನೇ ಸಾಲಿನ LMS ಅಡಿಯಲ್ಲಿ ಬಿಕಾಂ ಪ್ರಥಮ ಸೆಮಿಸ್ಟರ್ನ ಕನ್ನಡ ಅವಶ್ಯಕ ಪತ್ರಿಕೆಯಾಗಿರ್ತಕ್ಕಂಥ ವಾಣಿಜ್ಯ ಸಮನ್ವಯ 1ರಲ್ಲಿನ ಕಾವ್ಯಮಾಲಿಕೆಯಲ್ಲಿ ಪೆಟ್ರೋಮ್ಯಾಕ್ಸ್ ಹೊತ್ತ ಕೊರವರು ಅಂತಕ್ಕಂಥ ಕವಿತೆ ಜಂಬಣ್ಣ ಅಮರ್ಚಿಂತ್ರವರ ಈ ಪಠ್ಯದ ನಾಲ್ಕನೆಯ ಕವಿತೆ. ಈ ಕವಿತೆಯನ್ನ ಇಂದು ನಾವು ಚರ್ಚೆ ಮಾಡಬೇಕಾಗಿದೆ. ಬಂಡಾಯ ಮನೋಧರ್ಮದ ದೊಡ್ಡ ಶಕ್ತಿ, ರಾಯಚೂರು ಭಾಗದ, ಕಲ್ಯಾಣ ಕರ್ನಾಟಕ ಭಾಗದ ಬಡತನದ ನೋವನ್ನ ಸ್ವತಃ ಉಂಡವರು, ಅನುಭವಿಸಿದವರು, ಅದನ್ನ ಕಾವ್ಯದಲ್ಲಿ ಜೀವಂತವಾಗಿ ಸೆರೆ ಹಿಡಿದಿರ್ತಕ್ಕಂಥ ಒಬ್ಬ ದೊಡ್ಡ ಕವಿ ಜಂಬಣ್ಣ ಅಮರ್ಚಿಂತ್ರವರು. ಈ ಜಂಬಣ್ಣ ಅಮರ್ಚಿಂತ್ರವರ ಪರಿಚಯವನ್ನ ನಾವು ಹಿಂದಿನ ಕವಿತೆಗಳ ಚರ್ಚೆಯಲ್ಲಿ ನೋಡಿದ್ದೇವೆ. 6 ಕವನ ಸಂಕಲನಗಳನ್ನ, 2 ಗಜಲ್ ಕೃತಿಗಳನ್ನ, 2 ಕಾದಂಬರಿಗಳನ್ನ, ಒಂದು ಜೀವನ ಚರಿತ್ರೆಯನ್ನ ಬರೆದಿರ್ತಕ್ಕಂಥ ಜಂಬಣ್ಣ ಅಮರ್ಚಿಂತ್ರವರು ಶೋಷಿತರ ಪರವಾಗಿ, ಬಡವರ ಪರವಾಗಿ, ದುರ್ಬಲರ ಪರವಾಗಿ ತಮ್ಮ ಕಾವ್ಯವನ್ನ ಝಳಪಿಸಿದಂತವರು. ಈ ನಿಟ್ಟಿನಲ್ಲಿ ಇವತ್ತು ನಾವು ಪೆಟ್ರೋಮ್ಯಾಕ್ಸ್ ಹೊತ್ತವರು ಅಂತಕ್ಕಂಥ ಈ ಕವಿತೆಯನ್ನ ಚರ್ಚೆಗೆ ಎತ್ಕೊಳ್ಬೇಕಾಗಿದೆ. ಈ ಕವಿತೆಯನ್ನ ನಾವು ಸೂಕ್ಷ್ಮವಾಗಿ ಹೊರನೋಟದಲ್ಲಿ ಗಮನಿಸೋದಾದ್ರೆ ಕೇವಲ 3 ನುಡಿಗಳ ಈ ಪದ್ಯ ಪ್ರಶ್ನೆಗಳೊಂದಿಗೆ ಸಾಕ್ತದ. ಮೊದಲ ಶಬ್ದವೇ ಪ್ರಶ್ನೆಗಳಿಂದ ಆರಂಭವಾಗುವ ಪದ್ಯವಿದು. ನಾನೀಗಾಗಲೇ ಹೇಳಿದಂತೆ ಜಂಬಣ್ಣ ಅಮರ್ಚಿಂತ್ರವರು ಈ ಪದ್ಯದಲ್ಲಿ ಶ್ರಮಿಕ ವರ್ಗದ ಪರವಾದ ಕಾಳಜಿಯನ್ನ, ಅವರಿಗೂ ಬೆಳಕನ್ನ ಕೊಡಬೇಕೆನ್ನುವಂತಹ ಒತ್ತಾಸೆಯನ್ನ ಈ ಕವಿತೆಯ ಮೂಲಕ ಮಾಡುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಜೊತೆ ಜೊತೆಗೆ ಉಳ್ಳವರ ಮೇಲೆ, ಅವರ ದರ್ಪದ ಮೇಲೆ, ಅವರ ಅಹಂಕಾರದ ಬಗ್ಗೆ ಜಂಬಣ್ಣ ಅಮರ್ಚಿಂತ್ರವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಶತಮಾನಗಳಿಂದ ಅವರನ್ನ ಕತ್ತಲೆಗೆ ದೂಡಿದ್ರ ಬಗೆಗಿನ ಆಕ್ರೋಶ ಕವಿತೆಯಲ್ಲಿ ಎಳೆ ಎಳೆಯಾಗಿ ನಮಗೆ ಕಾಣಿಸ್ಕೊಳ್ತಾ ಇದೆ.
ಈ ದಿಸೆಯಲ್ಲಿ ತಣ್ಣಗಿನ ಬಂಡಾಯ ಈ ಕವಿತೆಯಲ್ಲಿ ಕಾಣಿಸ್ಕೊಳ್ತಾ ಇದೆ. ಪ್ರಶ್ನೆಗಳೊಂದಿಗೆ ಉತ್ತರವನ್ನ ಕಂಡುಕೊಳ್ಳುವಂತಲಿಕ್ಕೆ ಹಂಬಲಿಸ್ತಾ ಇದೆ. ಈ ದಿಸೆಯಲ್ಲಿ ನಾವು ಕವಿತೆಯನ್ನ ಓದ್ತಾ ಮುಂದುವರ್ಸೋಣ. ಕವಿತೆ ಪೆಟ್ರೋಮ್ಯಾಕ್ಸ್ ಹೊತ್ತವರು ಅಂತಕ್ಕಂಥ ಹೀಗೆ ಶುರುವಾಗುತ್ತೆ. ಪ್ರಶ್ನೆಗಳೊಂದಿಗೆನೆ ಕವಿತೆ ಆರಂಭ ಆಗೋದು. ಯಾರಿವರು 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 ಯಾರಿವರು, ಯಾವ ಕಡೆಗೆ ನಡೆದಿರುವರು, ತಲತಲಾಂತರ ತಲೆಯ ಮೇಲೆ, ತಲತಲಾಂತರ ತಲೆಯ ಮೇಲೆ ಬೆಳಕು ಹೊತ್ತು ಸಾಗಿದವರು, ಬೆಳಕು ಹೊತ್ತು ಸಾಗಿದವರು ಅವರಿವರು ಯಾರಿಗ್ಯಾಕೆ ತಮ್ಮ ನೆರಳಿಗೆ ಅಪರಿಚಿತರು, ಪಂಡಿತ ಕವಿಗಳು ಮರೆತ ಜಾನಪದ ಛಂದಗಳು. ಹೀಗೆ ಶುರುವಾಗುತ್ತೆ. ಯಾರಿವರು ಯಾರಿವರು, ಯಾವ ಕಡೆಗೆ ನಡೆದಿರುವರು. ನೋಡಿ, ಇಲ್ಲಿ ಚಿತ್ರವೂ ಕಾಣಿಸ್ತಾ ಇದೆ, ಒಂದು ಸಾಂದರ್ಭಿಕ ಚಿತ್ರ. ಇದು ಈ ಕವಿತೆಯನ್ನ ಪ್ರತಿನಿಧಿಸುವಂತದ್ದು. ಯಾರಿವರು? ಇಲ್ಲಿ ಎರಡು ಚಿತ್ರಗಳಿವೆ. ಒಂದು ಕುದುರೆಯ ಮೇಲೆ ಅಲಂಕಾರ ಮಾಡಿದ ಕುದುರೆಯ ಮೇಲೆ ಅಲಂಕಾರ ಮಾಡಿಕೊಂಡು ಒಳ್ಳೆ ವಸ್ತ್ರಗಳನ್ನು ಧರಿಸಿಕೊಂಡು, ತನ್ನ ಮಗುವನ್ನು ಕರೆದುಕೊಂಡು ಸಂಭ್ರಮಿಸುವಂತ ಒಂದು ಚಿತ್ರ. ಅದರ ಪಕ್ಕದಲ್ಲಿ ಇನ್ನೆರಡು ಚಿತ್ರಗಳಿವೆ ಗಮನಿಸಬೇಕಾಗಿರೋದು. ಆ ಕಡೆ ಒಂದು, ಈ ಕಡೆ ಒಂದು. ಆ ಎರಡೂ ಚಿತ್ರಗಳಲ್ಲಿ ಅವರು ಆ ಇಡೀ ಸುತ್ತಲಿನ ಅವಕಾಶಕ್ಕೆ ಬೆಳಕನ್ನು ಹಂಚುವಂತಹ, ದೀಪ ಹಂಚುವಂತಹ ಈ ಪೆಟ್ರೋಮ್ಯಾಕ್ಸ್ ಅನ್ನ ಹೊತ್ತುಕೊಂಡಿದ್ದಾರೆ. ಪೆಟ್ರೋಮ್ಯಾಕ್ಸ್ ಅನ್ನ ಹೊತ್ತುಕೊಂಡಿದ್ದಾರೆ. ಇಲ್ಲಿ ಹೊತ್ತುಕೊಂಡ ಹೆಣ್ಣು ಮಗಳ ದೃಶ್ಯವನ್ನ ಗಮನಿಸಿ, ಅವಳ ವೇಷಭೂಷಣ ಗಮನಿಸಿ, ಅವಳ ಮುಖಚಹರೆಯನ್ನು ಗಮನಿಸಿ, ಅವಳ ಕಂಕುಳಲ್ಲಿರುವ ಮತ್ತೊಂದು ಕುಡಿಯನ್ನು ಗಮನಿಸಿ. ಅವನು ಕುದುರೆಯ ಮೇಲಿದ್ದಾನೆ, ಇವಳು ನೆಲದಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾಳೆ. ಅವನು ಕುದುರೆಯ ಮೇಲೆ ಆರಾಮಾಗಿ ಕೂತ್ಕೊಂಡಿದ್ದಾನೆ, ಒಳ್ಳೆ ಅಲಂಕಾರ ಮಾಡ್ಕೊಂಡಿದ್ದಾನೆ. ಇವಳು ತಲೆಯ ಮೇಲೆ ಭಾರವಾಗಿರುವ ಅಪಾಯಕಾರಿಯೂ ಆಗಿರುವ ಪೆಟ್ರೋಮ್ಯಾಕ್ಸ್ ಅನ್ನ ಹೊತ್ತುಕೊಂಡು ಬೀದಿಯಲ್ಲಿ ಬೆಳಕನ್ನು ಹಂಚುತ್ತಾ ನಡೀತಾ ಇದ್ದಾಳೆ. ಇಲ್ಲಿ ಯಾರಿವರು ಅನ್ನೋ ಪ್ರಶ್ನೆ ಕುದುರೆಯ ಮೇಲೆ ಕುಳಿತುಕೊಂಡವರ ದೃಷ್ಟಿ ಅಲ್ಲ. ಬಹುಶಃ ಸಾಮಾನ್ಯರ ದೃಷ್ಟಿ ಹೋಗೋದು ಅಲ್ಲಿಗೆ. ಸಾಮಾನ್ಯರ ದೃಷ್ಟಿ ಹೋಗೋದು ಉಳ್ಳವರ ಕಡೆಗೆ, ಬೆಳಕಿದ್ದ ಕಡೆಗೆ, ಅಲಂಕಾರವಿದ್ದ ಕಡೆಗೆ, ಹಣವಿದ್ದ ಕಡೆಗೆ, ಅಧಿಕಾರವಿದ್ದ ಕಡೆಗೆ. ಇಲ್ಲಿ ಏನಿಲ್ಲದವರ ಕಡೆಗೆ ನಮ್ಮ ದೃಷ್ಟಿ ಹೋಗುವುದೇ ಇಲ್ಲ. ಆದ್ರೆ ಕವಿ ಕಾಣೋದು ಇಲ್ಲಿ ಕೆಳಗಡೆ ನಡೆಯುವ ಆ ಕಡೆ ಒಂದು, ಈ ಕಡೆ ಒಂದು, ಇಬ್ಬರು ವ್ಯಕ್ತಿಗಳು ಹೊತ್ತುಕೊಂಡು ಹೋಗ್ತಾ ಇದ್ದಾರೆ. ಇವಳ ಕಂಕುಳಲ್ಲಿ ಕೂಡ ಒಂದು ಮಗು ಮಲಗಿದೆ. ಇದು ಒಂದು ದಟ್ಟ ದಾರಿದ್ರ್ಯವನ್ನ ನಮಗೆ ತೋರಿಸ್ತಾ ಇದೆ. ಈ ಸಮಾಜದ ನಡೆಯ ಕುರಿತಾಗಿ ಅಥವಾ ಇಲ್ಲಿನ ಚಿತ್ರಣವನ್ನ ಬೇರೆ ನೋಟಗಳಲ್ಲಿ ನೋಡುವ ಪ್ರಯತ್ನವನ್ನ ಮಾಡ್ತಾ ಇದೆ.
ಯಾರಿವರು ಯಾರಿವರು, ಯಾವ ಕಡೆಗೆ ನಡೆದಿರುವರು, ತಲೆತಲಾಂತರ ತಲೆಯ ಮೇಲೆ ಬೆಳಕು ಹೊತ್ತು ಸಾಗಿದವರು. ಪೆಟ್ರೋಮ್ಯಾಕ್ಸ್ ಬಹುಶಃ ನಿಮಗೆ ಸ್ವಲ್ಪ ಅಪರಿಚಿತ ಅನಿಸ್ಬೋದು. ಇವತ್ತು ಪೆಟ್ರೋಮ್ಯಾಕ್ಸ್ ಬಳಕೆ ತುಂಬಾ ಕಡಿಮೆ ಆಗಿದೆ ಅಥವಾ ನಿಂತು ಹೋಗಿದೆ. ಇವೆಲ್ಲ ಅವಸಾನದ ಅಂಚಿಗೆ ಹೋಗಿದ್ದಾವೆ. ಈ ಪೆಟ್ರೋಮ್ಯಾಕ್ಸ್ ಅಂದ್ರೆ ಅವತ್ತು ಹಿಂದಿನ ಕಾಲದಲ್ಲಿ ರಸ್ತೆ ಬದಿಗಳಲ್ಲಿ ದೀಪದ ವ್ಯವಸ್ಥೆ ಇರ್ಲಿಲ್ಲ ಅಥವಾ ಎಲ್ಲ ಕಡೆ ವ್ಯವಸ್ಥೆ ಇರ್ಲಿಲ್ಲ. ಹಾಗಾಗಿ ಈ ಮದುವೆ, ಮುಂಜಿ, ಮೆರವಣಿಗೆ, ಉತ್ಸವ, ಜಾತ್ರೆ ಇನ್ನಿತರ ಸಣ್ಣ ಸಣ್ಣ ದೊಡ್ಡ ದೊಡ್ಡ ಸಂದರ್ಭಗಳಲ್ಲಿ ಇಡೀ ಊರಿನ ಸುತ್ತ ಮೆರವಣಿಗೆ ಹೋಗುವಾಗ ಬೆಳಕು ಇರಲೆಂದು ಬೆಳಕನ್ನ ಹೊತ್ತುಕೊಂಡು ಹೋಗುವಂತಹ ಒಂದು ಪೆಟ್ಟಿಗೆ ಇಲ್ಲಿ ಕಾಣಿಸ್ತದೆ. ಹಿಂದಿನ ಚಿತ್ರದಲ್ಲೂ ನೋಡಿದ್ದೀರಿ, ಅದು ಬೇರೆ ಮಾದರಿ ಇತ್ತು, ಇದು ಬೇರೆ ಮಾದರಿ. ಇದು ಇದರೊಳಗೆ ಈ ಸೀಮೆ ಎಣ್ಣೆನೋ ಕೆರೋಸಿನ್ನೋ ಇನ್ನೊಂದು ಇನ್ನೊಂದು ತುಂಬಿಕೊಂಡು ದೀಪವನ್ನ ಹಚ್ತಾ ಇದ್ರು, ಅದು ಉರಿತಾ ಇತ್ತು. ಆ ಉರಿಯುವಂತಹ ಪೆಟ್ರೋಮ್ಯಾಕ್ಸ್ ಅನ್ನ ತಲೆಯ ಮೇಲೋ ಹೆಗಲ ಮೇಲೋ ಹೊತ್ತುಕೊಂಡು ಇಡೀ ಮೆರವಣಿಗೆ ಮುಗಿಯುವವರೆಗೆ ಆ ಉಳ್ಳವರ ಹಿಂದೆ ಅಲಂಕಾರ ಮಾಡಿಕೊಂಡು ಸಂಭ್ರಮದಿಂದ ಹೋಗುವವರ ಹಿಂದೆ ಸಾಗುವಂತಹ ಒಂದು ಪದ್ಧತಿ. ಇದಕ್ಕೆ ಒಳಗೊಂಡಿರುವ ಒಂದು ಜನಾಂಗ, ಕೆಳವರ್ಗದವರು, ಶ್ರಮಿಕರು ಈ ಕೆಲಸವನ್ನ ಮಾಡ್ತಾ ಇದ್ರು. ಇಲ್ಲಿ ಕವಿಯ ದೃಷ್ಟಿ ಉಳ್ಳವರ ಬಗೆಗೆ ಒಂದು ನೋಟ ಆದ್ರೆ ಹೆಚ್ಚಿನ ನೋಟ ಇರೋದು ಇದನ್ನು ಹೊತ್ತುಕೊಂಡು ಸಾಗುವವರ ಬದುಕಿನ ಬಗೆಗೆ. ಅದಕ್ಕೆ ಹೇಳ್ತಾರೆ, ಯಾರಿವರು, ಯಾವ ಕಡೆಗೆ ನಡೆದಿರುವರು, ತಲೆಯ ಮೇಲೆ ತಲೆತಲಾಂತರದಿಂದ ಬೆಳಕನ್ನ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾದ್ರೆ ಬೆಳಕು ಯಾವುದರ ಸಂಕೇತ, ಕತ್ತಲೆ ಯಾವುದರ ಸಂಕೇತ ನಿಮ್ಗೆ ಗೊತ್ತಾಗ್ತದೆ. ನಾವು ಸಾಮಾನ್ಯವಾಗಿ ಬೆಳಕನ್ನ ಜ್ಞಾನದ ಸಂಕೇತ ಅಂತ ಹೇಳ್ತೇವೆ, ಅಜ್ಞಾನದ ಸಂಕೇತವಾಗಿ ಕತ್ತಲೆಯನ್ನ ಹೇಳ್ತೇವೆ. ಇಡೀ ಕವಿತೆಯಲ್ಲಿ ಕತ್ತಲೆ ಮತ್ತು ಬೆಳಕಿನ ನಡುವಿನ ಸಂಘರ್ಷ ಹೇಗೆ ಕಾಣಿಸ್ಕೊಳ್ತಾ ಇದೆ, ಅವೆರಡರ ನಡುವಿನ ನೋಟ ವಿಭಿನ್ನವಾಗಿ ಹೇಗೆ ಕಾಣಿಸ್ಕೊಳ್ತಾ ಇದೆ ಅನ್ನೋದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೇಕು. ಯಾಕಂದ್ರೆ ಬೆಳಕನ್ನ ಹಂಚುವವರು ಉಳ್ಳವರ ಸಂಭ್ರಮಕ್ಕೆ, ಅವರ ಮೆರವಣಿಗೆಗೆ, ಅವರ ಸಡಗರಕ್ಕೆ ಕಾರಣರಾಗುವವರು, ಬೆಳಕನ್ನ ಹೊತ್ತು ಸಾಗುವವರು, ಸುತ್ತಲಿನ ಪರಿಮಿತ ಅವಕಾಶಕ್ಕೆ ಬೆಳಕನ್ನ ಹಂಚ್ತಾ ಹಂಚ್ತಾ ಸಾಗುವವರು. ಇಲ್ಲಿ ಕವಿಯ ಪ್ರಶ್ನೆ ಏನಂದ್ರೆ, ಈ ಬೆಳಕನ್ನ ತಮ್ಮ ಜೀವನ ಪರ್ಯಂತ ಪ್ರತಿನಿತ್ಯ, ಪ್ರತಿ ಮೆರವಣಿಗೆಯಲ್ಲಿ, ಪ್ರತಿ ಸಂಭ್ರಮದಲ್ಲಿ, ಪ್ರತಿ ಉತ್ಸವದಲ್ಲಿ, ಪ್ರತಿ ಸಮಾರಂಭದಲ್ಲಿ ಬೆಳಕನ್ನು ಹಂಚುವವರ ಬದುಕಿನಲ್ಲಿ ಒಂಚೂರು ಬೆಳಕಾದ್ರೂ ಇದೆಯಾ, ಅವರು ಬೆಳಕಿನಲ್ಲಿದ್ದಾರೆಯೇ ಅನ್ನೋದು ಕವಿಯ ಪ್ರಶ್ನೆ. ಅವರಿಗೂ ಒಂದಿಷ್ಟು ಬೆಳಕನ್ನ ಕೊಡ್ಬೇಕು ಅನ್ನೋದು ಕವಿಯ ಉದ್ದೇಶ.
ಇಡೀ ಕವಿತೆ ಶ್ರಮಿಕರ ಪರವಾಗಿ ಅವರಿಗೂ ಒಂದಷ್ಟು ಬೆಳಕನ್ನ ಕೊಡ್ಲಿಕ್ಕೆ, ಅವರ ಬದುಕನ್ನು ಸ್ವಲ್ಪ ಮೇಲಕ್ಕೆತ್ತಲಿಕ್ಕೆ ಒತ್ತಾಸೆಯಾಗಿ ನಿಲ್ತಾ ಇದೆ. ಯಾಕಂದ್ರೆ ಈ ಪೆಟ್ರೋಮ್ಯಾಕ್ಸ್ ಹೊರುವವರ ಸ್ಥಿತಿಗತಿ ತುಂಬಾ ಭೀಕರವಾಗಿರ್ತಕ್ಕಂಥದ್ದು. ಹಸಿವಿಗಾಗಿ ಇವರೆಲ್ಲ ಕೆಲಸ ಮಾಡ್ತಕ್ಕಂಥದ್ದು ಒಂದು ತಲೆತಲಾಂತರದ ವೃತ್ತಿ ಪರಂಪರೆ ಅನ್ನುವುದರ ಜೊತೆ ಜೊತೆಗೆ ಇಲ್ಲಿ ತುತ್ತಿನ ಚೀಲವನ್ನ ತುಂಬಿಸಿಕೊಳ್ಳೋದಕ್ಕೆ ಅವರು ಬರಿಗಾಲಲ್ಲಿ ಮಕ್ಕಳನ್ನ ಕಂಕುಳಲ್ಲಿ ಕತ್ಕೊಂಡು ಗಂಡು ಹೆಣ್ಣುಗಳೆಂಬ ಭೇದವಿಲ್ಲದೆ ಇವುಗಳನ್ನು ಹೊತ್ಕೊಂಡು ಸಾಕ್ತಾ ಇದ್ದಾರೆ. ಅವರ ಪರಿಸ್ಥಿತಿಯನ್ನ ನೋಡಿ ಚಿತ್ರಿಸ್ತಾರೆ ಇಲ್ಲಿ. ಮುಂದಿನ ನುಡಿಯನ್ನ, ಎರಡನೇ ನುಡಿಯನ್ನ ಓದ್ತೇನೆ ನಾನು. ಅದಕ್ಕಿಂತ ಮುಂಚೆ ಒಂದು ಸಾಲ ನಾನು ಹೇಳ್ಬೇಕು. ಏನಂದ್ರೆ, ತಮ್ಮ ನೆರಳಿಗೆ ಅಪರಿಚಿತರು. ಯಾಕಂದ್ರೆ ಅವ್ರ ಬದುಕಿ ಅವ್ರಿಗೆ ಗೊತ್ತಿಲ್ಲ, ಅವ್ರು ಯಾರಿಗೂ ಪರಿಚಯವೂ ಇಲ್ಲ, ಅವರಿಗೆ ಅವ್ರು ಗೊತ್ತಿಲ್ಲ, ಜಗತ್ತಿಗೂ ಅವ್ರು ಗೊತ್ತಿಲ್ಲ. ಹೌದಲ್ವಾ? ನಾವು ಶ್ರಮಿಕರನ್ನ ಎಷ್ಟು ಜನರನ್ನ ನೆನಪಲ್ಲಿ ಇಟ್ಕೊಂಡಿದ್ದೇವೆ, ಅವರ ಬದುಕಿಗೆ ಒಂದಿಷ್ಟು ಬೆಳಕನ್ನು ಹಾಕ್ಲಿಕ್ಕೆ ನೋಡಿದ್ದೇವೆ. ನಾವೆಲ್ಲ ಮನೆಗಳನ್ನು ಕಟ್ತೀವಿ, ಸೌಧಗಳನ್ನು ಕಟ್ತೀವಿ, ಇನ್ನೊಂದು ಕಟ್ತೀವಿ, ಇನ್ನೊಂದು ಕಟ್ತೀವಿ. ಅದನ್ನ ಕಟ್ಟಿದವರು, ಅದಕ್ಕೆ ಸಹಾಯ ಮಾಡಿದವರು, ಅದಕ್ಕೆ ಆಸರೆಯಾಗಿದ್ದವರು. ಯಾಕೆ ಅವರಿಲ್ಲದಿದ್ದರೆ ಏನೂ ಇಲ್ಲ, ಶ್ರಮಿಕ ವರ್ಗವಿಲ್ಲದಿದ್ದರೆ ಯಾವುದಿಲ್ಲ ಅನ್ನುವಂತ ಪ್ರಜ್ಞೆ ನಮ್ಮೊಳಗೆ ಸದಾ ಜಾಗೃತವಾಗಿರಬೇಕು. ಅವರು ಸಂಬಳ ಪಡೆದಿದ್ದಾರೆ, ನಾವು ಕೂಲಿ ಕೊಟ್ಟಿದ್ದೇವೆ, ಸಂಬಳ ಕೊಟ್ಟಿದ್ದೇವೆ ಅನ್ನೋದೊಂದಲ್ಲ. ಅವರಿಲ್ಲದಿದ್ದರೆ, ಟೈಲರ್ ಇಲ್ಲದಿದ್ದರೆ, ಬಡಿಗ ಇಲ್ಲದಿದ್ದರೆ, ಕಮ್ಮಾರ ಇಲ್ಲದಿದ್ದರೆ, ಕುಂಬಾರ ಇಲ್ಲದಿದ್ದರೆ, ಕ್ಷೌರಿಕ ಇಲ್ಲದಿದ್ದರೆ ಏನಾಗ್ತದೆ ಹೇಳಿ? ಎಲ್ಲ ಕೆಲಸಗಳನ್ನ ಮಾಡ್ಕೊಳ್ಳಕ್ ಆಗ್ತಿದೀಯಾ? ಶ್ರಮಕ್ಕೆ ತಕ್ಕ ಫಲವನ್ನ, ಪರಿಹಾರವನ್ನ ಕೊಟ್ಟರೂ ಕೂಡ ಅವರ ಬದುಕು ಯಾವ ಸ್ಥಿತಿಯಲ್ಲಿದೆ? ಈ ಸಣ್ಣ ಪುಟ್ಟ ಕೆಲಸಗಳನ್ನ ಅತ್ಯಂತ ಈ ಕೀಳು ಹೊಲಸು ಅಂತ ನಾವು ಭಾವಿಸ್ತಾ ಇದ್ವಿ, ಅತ್ಯಂತ ಕೆಳದರ್ಜೆಯಿಂದ ಭಾವಿಸ್ತಾ ಇದ್ದೀವಲ್ಲ, ಅಂತಹ ಎಲ್ಲ ಕೆಲಸಗಳನ್ನ ಮಾಡುವಂತಹ ಈ ಶ್ರಮಿಕ ವರ್ಗದ ಬಗೆಗೆ ನಮ್ಮ ಸಮಾಜದ ನಡೆ ಹೇಗಿದೆ, ಧೋರಣೆ ಹೇಗಿದೆ ಅನ್ನೋದು ಮುಖ್ಯ. ನೋಡಿ, ಇಲ್ಲಿ ಇನ್ನೊಂದ್ಸಲ ಹೇಳ್ತಾರೆ, ಪಂಡಿತ ಕವಿಗಳು ಮರೆತ ಜಾನಪದ ಛಂದಗಳು. ನಮ್ಮ ಪಂಡಿತರ ಕಣ್ಣಿಗೂ ಇದು ಕಾಣಿಸ್ಲೇ ಇಲ್ಲ. ಇದು ಕೂಡ ನಮ್ಮ ಜನಪದ ಸಂಸ್ಕೃತಿಯ ಒಂದು ಅವಿಭಾಜ್ಯ ಅಂಗ, ಜಾನಪದ ಛಂದಗಳು. ಹೇಗೆ ಛಂದಸ್ಸಿನಲ್ಲಿ ನಾವು ಬೇರೆ ಬೇರೆ ಛಂದ ಪ್ರಕಾರಗಳನ್ನು ಹೇಳ್ತೇವೆ, ಹಾಗೆ ನಮ್ಮ ಜನಪದ ಸಾಹಿತ್ಯದಲ್ಲಿ ಅಥವಾ ಜನಪದ ಕಲಾವಿದರಲ್ಲಿ ಅಥವಾ ಜನಪದ ಭಾಗದಲ್ಲಿ ಇಡೀ ಸಂಸ್ಕೃತಿಯ ಭಾಗವಾಗಿ ಕೂಡ ಇವರು ಕಾಣಿಸ್ಕೊಳ್ತಾರೆ. ಆದ್ರೆ ನಮ್ಮ ಪಂಡಿತರಿಗೆ, ವಿದ್ವಾಂಸರಿಗೆ ಇವರು ಕಾಣದೆ ಹೋದರು ಅನ್ನೋದ್ರ ಬಗೆಗೆ ಕವಿಯ ಆಕ್ರೋಶವಿದೆ. ಏನೋ ಈ ಸ್ಥಿತಿಗತಿಯನ್ನ ಹೇಳ್ತಾರೆ ಮುಂದಿನ ನುಡಿಯಲ್ಲಿ. ನೋಡಿ ಹೇಗಿದೆ: ತಲೆಯ ಮೇಲೆ ಬಿಜಲಿನ ಕಾವು, ಹೊಟ್ಟೆಯೊಳಗೆ ಹಸಿವಿನ ಗಾವು. ತಲೆ ಮೇಲೆ ಒಂದು ಕಾವು, ಒಳಗಡೆ ಒಂದು ಕಾವು. ತಲೆ ಮೇಲೆ ಹೊತ್ಕೊಂಡಿದ್ದು ಉರಿತಕ್ಕಂತ ಆ ಪೆಟ್ರೋಮ್ಯಾಕ್ಸ್ ಪೆಟ್ಟಿಗೆಯ ತಳ ಕಾದಿದೆ. ಆ ಕಾದ ಪೆಟ್ರೋಮ್ಯಾಕ್ಸ್ ಅನ್ನ ಹೊತ್ಕೊಂಡಿದ್ದಾರೆ, ಇವರ ತಲೆಯೂ ಕಾದಿದೆ. ಹೊಟ್ಟೆಯೊಳಗೆ ಹಸಿವಿನ ಗಾವು, ಹಸಿವು ತುಂಬಿಕೊಂಡಿದೆ ಹೊಟ್ಟೆಯೊಳಗೆ. ಇದೆಲ್ಲ ಮಾಡೋದು ಯಾವ್ದಕ್ಕೆ? ಆಗ್ಲೇ ಹೇಳ್ದೆ ನಾನು, ತುತ್ತಿನ ಚೀಲವನ್ನ ತುಂಬಿಸಿಕೊಳ್ಳೋದಕ್ಕೆ ಅರೆಬರೆ ಬಟ್ಟೆಯನ್ನ ಹಾಕೊಂಡು ಅರೆಬೆತ್ತಲೆಯಾಗಿಯೋ ಹಿನ್ನಿ ಹೇಗೆಯೋ ಯಾವುದೇ ಸಂದರ್ಭದಲ್ಲಿನೋ ಒಂದು ತುತ್ತು ಹೊಟ್ಟೆ ಚೀಲ ತುಂಬುತ್ತೆ ಅನ್ನೋ ಒಂದು ಸಣ್ಣ ಕಾರಣಕ್ಕೋಸ್ಕರ ಇಡೀ ಆ ಮೆರವಣಿಗೆಯ ಸಂಭ್ರಮದ ಉತ್ಸವದ ನಡುವೆ ಇವರು ಭಿಕಾರಿಗಳಂತೆ ಹೊತ್ತುಕೊಂಡು ಸಾಗುವುದಿದೆಯಲ್ಲ, ಅದು ಮಾನಸಿಕವಾಗಿ ನಾವು ಗಮನಿಸ್ಬೇಕಲ್ಲಿ ಅವರ ಮನಸ್ಥಿತಿ ಹೇಗಿರಬಹುದು. ಎಲ್ಲರೂ ಉಟ್ಟುಕೊಂಡು ತೊಟ್ಕೊಂಡು ಅಲಂಕಾರ ಮಾಡ್ಕೊಂಡು ಸಂಭ್ರಮಿಸ್ಕೊಂಡು ಕುದುರೆ ಮೇಲೆ ಇನ್ನೊಂದ್ರ ಮೇಲೆ ಕೇಕೆ ಹಾಕೊಂಡು ಹೋಗುವಾಗ ಇವರು ಹಸಿವನ್ನ ಹೊತ್ತುಕೊಂಡು ತಲೆಯ ಮೇಲೊಂದು ಕವನ ಹೊತ್ತುಕೊಂಡು ಅವರ ಜೊತೆಗೆ ಸಾಗುವುದಿದೆಯಲ್ಲ, ಅದು ನಿಜವಾಗಿಯೂ ಅದನ್ನು ಅನುಭವಿಸಿದರಿಗೆ ಗೊತ್ತು. ನಾವು ಸಾಮಾನ್ಯವಾಗಿ ಗಮನಿಸ್ಬೇಕು, ಈ ಮದುವೆ ಉತ್ಸವ ಅದು ಇದು ಇದ್ದಾಗ ಈಗಲೂ ಕೂಡ ಇವತ್ತಿನ ಸಂದರ್ಭದಲ್ಲೂ ಕೂಡ ಎಲ್ಲರೂ ಸಂಭ್ರಮದಲ್ಲಿರ್ತಾರೆ, ಎಲ್ಲರೂ ಒಂದು ರೀತಿ ಒಂದು ಲೆವೆಲ್ ಅಲ್ಲಿ ಇರ್ತಾರೆ, ಮೇಲ್ಮಟ್ಟದ ಸ್ಥಿತಿಯಲ್ಲಿ ಇರ್ತಾರೆ. ಅಲ್ಲಿ ಕಸ ಗುಡಿಸೋರು, ಪಾತ್ರೆ ತಿಕ್ಕವರು, ಸಣ್ಣ ಪುಟ್ಟ ಕೆಲಸ ಮಾಡೋರು, ಆ ಪೆಂಡಲ್ ಹಾಕೋರು, ಅದನ್ನ ಲೈಟಿಂಗ್ ಜೋಡಿಸೋರು, ಅವರ ಬದುಕು, ಅವರ ಮನಸ್ಥಿತಿ, ಅವರ ಜೀವನದ ಬಗ್ಗೆ ನಾವ್ಯಾರು ಗಮನವನ್ನು ಹರಿಸೋದಿಲ್ಲ. ಇಲ್ಲಿ ಕವಿ ಮುಖ್ಯವಾಗಿ ಶ್ರಮಿಕ ವರ್ಗದ ಪರವಾಗಿ ನಿಲ್ತಾರೆ, ಅವರ ಬದುಕಿನಲ್ಲಿರುವ ಕತ್ತಲೆ ಕಡೆಗೆ ಮುಖ ಮಾಡ್ತಾರೆ. ನೋಡಿ, ತಲೆಯ ಮೇಲೆ ಬಿಜಲಿನ ಕಾವು, ಹೊಟ್ಟೆಯೊಳಗೆ ಹಸಿವಿನ ಗಾವು, ಜೀವನವೆಲ್ಲ ಕುದ್ದು ಕುದ್ದು ಆವಿಯಾಗಿ ಹೋದವರು, ನಿತ್ಯ ಸತ್ಯ ಹೊಟ್ಟೆಯಿಂದ ಹಸಿವನ್ನ ಹೆತ್ತವರು. ಇಷ್ಟೆಲ್ಲ ಊರಿಗೆ ಬೀದಿ ಬೀದಿಗೆ ಬೆಳಕನ್ನ ಹಂಚುವವರು ಹಸಿವಿನಿಂದ ಸತ್ತಿದ್ದಾರೆ, ಹಸಿವನ್ನೇ ಹೆತ್ತಿದ್ದಾರೆ. ಬೆಳಕನ್ನ ಹಂಚುವವರ ಪರಿಸ್ಥಿತಿ ಇದು. ದೀಪದ ಬುಡ ಯಾವತ್ತು ಕತ್ತಲೆ ಅಂತಕ್ಕಂತ ಏನೋ ಒಂದು ನಾವು ಸ್ಲೋಗನ್ ಅನ್ನ ಮತ್ತೆ ಮತ್ತೆ ಹೇಳ್ತೇವೆ. ಬೆಳಕನ್ನ ಹಂಚುವವರ ಬದುಕು ಕತ್ತಲೆಯಲ್ಲಿದೆ. ಇಡೀ ನಮ್ಮ ಉತ್ಸವಕ್ಕೆ, ಸಂಭ್ರಮಕ್ಕೆ, ಖುಷಿಗೆ ಕಾರಣರಾಗುವವರ ಬದುಕು ಕತ್ತಲೆಯಲ್ಲಿದೆ. ಇವತ್ತಿಗೂ ಎಲೆಗಳನ್ನು ಎತ್ತುವವರು, ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡುವವರು, ಗಾರೆ ಕೆಲಸ ಮಾಡುವವರು, ಈ ಸಭೆ ಸಮಾರಂಭಗಳಲ್ಲಿ, ಬೇರೆ ಬೇರೆ ಉತ್ಸವಗಳಲ್ಲಿ ಅಡಿಗೆ ಮಾಡೋರು ಬರ್ತಾ ಇದ್ದಾರೆ, ಪಾತ್ರೆ ತೊಳೆಯೋರು ಬರ್ತಾ ಇದ್ದಾರೆ, ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡೋರು ಬರ್ತಾ ಇದ್ದಾರೆ. ಇವರೆಲ್ಲರ ಬದುಕನ್ನ ನಾವು ನಮ್ಮ ಸಂಭ್ರಮದ ಅಮಲಿನಲ್ಲಿ ಇವರ ಬದುಕು ನಮ್ಮ ಕಣ್ಣಿಗೆ ಕಾಣಿಸುವುದೇ ಇಲ್ಲ. ಅವರನ್ನೂ ನಾವು ನೋಡಬೇಕು, ಅವರನ್ನು ಮನುಷ್ಯರಂತೆ ಪರಿಭಾವಿಸಬೇಕು, ಅವರ ಬದುಕಿಗೂ ಒಂದಿಷ್ಟು ಬೆಳಕು ಹಂಚಬೇಕನ್ನೋದು ಕವಿಯ ಒತ್ತಾಸೆಯಾಗಿ ಇಲ್ಲಿ ನಿಲ್ತದ. ಜೊತೆಗೆ ಈ ಉಳ್ಳವರ ದರ್ಪ ನೋಡಿ ಮುಂದಿನ ಕೊನೆಯ ನುಡಿಯಲ್ಲಿ ಬರ್ತಾ ಇದೆ. ಇದ್ದವರು ಕದ್ದವರು ಚುನಾವಣೆ ಗೆದ್ದವರು, ಇವರು ಹೊತ್ತ ಬೆಳಕಿನಲ್ಲಿ ಲಕಲಕ ಹೊಳೆದ. ನೋಡಿ, ಈ ಶ್ರಮಿಕ ವರ್ಗವನ್ನ, ಸಾಮಾನ್ಯ ವರ್ಗವನ್ನ, ಜನಸಾಮಾನ್ಯರನ್ನ, ರೈತರನ್ನ, ಹಳ್ಳಿಗರನ್ನ, ಅನಕ್ಷರಸ್ಥರನ್ನ ಎಲ್ಲರನ್ನ ಬಳಸಿಕೊಂಡು, ಅವರ ಶ್ರಮವನ್ನ ಬಳಸಿಕೊಂಡು, ಅವರ ಪ್ರಾಮಾಣಿಕತೆಯನ್ನ ಬಳಸಿಕೊಂಡು, ಅವರ ನಂಬಿಕೆಗಳನ್ನ ಬಳಸಿಕೊಂಡು ಉಳ್ಳವರು ಬದುಕಿದರು, ಚೆನ್ನಾಗಿ ಬದುಕಿದ್ರು, ಅರಮನೆಗಳನ್ನ ಕಟ್ಕೊಂಡ್ರು, ಜಮೀನ್ದಾರರಾದ್ರು, ಹೊಲಗದ್ದೆಗಳನ್ನ ಮಾಡ್ಕೊಂಡ್ರು, ಆಡಳಿತವನ್ನ ನಡೆಸಿದ್ರು, ಚುನಾವಣೆಯನ್ನ ಗೆದ್ರು, ಮಂತ್ರಿಗಳಾದ್ರು, ಇನ್ನೊಂದಾದ್ರು ಇನ್ನೊಂದಾದ್ರು ಇನ್ನೊಂದು.
ಅಂದ್ರೆ ಉಳ್ಳವರ ಈಗಿನ ಸ್ಥಿತಿಗತಿಗೆ ಕಾರಣರಾದವರು ಶ್ರಮಿಕರು. ಆದ್ರೆ ಉಳ್ಳವರು ಏನ್ ಮಾಡಿದ್ದಾರೆ? ಮೇಲೆ ಹೋದ ಮೇಲೆ ಏಣಿಯನ್ನ ಒದ್ರು ಅಂತ ಹೇಳ್ತೀವಲ್ವಾ, ಹಾಗೆ ಈ ಯಾರ ಶ್ರಮವನ್ನ ಬಳಸಿಕೊಂಡು ಮೇಲೆ ಹೋಗಿದ್ದಾರೋ ಅವರನ್ನ ನಿರ್ಲಕ್ಷ್ಯ ಮಾಡಿಬಿಟ್ರು. ಅವರ ಬೆಳಕಿನಲ್ಲಿ ಇವರು ಲಕ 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 ಹೊಳೆದ್ಬಿಟ್ರು ಅಲ್ವಾ? ಇವತ್ತಿನ ಸದ್ಯದ ವಾತಾವರಣಕ್ಕೂ ಗಮನಿಸಿದಾದ್ರೆ ಎಲೆಕ್ಷನ್ಗಳಲ್ಲಿ, ಚುನಾವಣೆಗಳಲ್ಲಿ ಸಚಿವರಾಗ್ತಾರೆ, ಮಂತ್ರಿಗಳಾಗ್ತಾರೆ, ಶಾಸಕರಾಗ್ತಾರೆ, ಸಂಸದರಾಗ್ತಾರೆ. ಆದ್ರೆ ಅವರನ್ನ ಗೆಲುವಿನ ದಡಕ್ಕೆ ಸೇರಿಸಿದ ಕಾರ್ಯಕರ್ತರ ಬದುಕು ಹೇಗಿದೆ? ಜೈಕಾರ ಹಾಕಿದವರ ಬದುಕು ಹೇಗಿದೆ? ಚುನಾವಣೆಯ ಸಂದರ್ಭದಲ್ಲಿ ಕಾರ್ಯಕರ್ತರನ್ನ ಗಮನಿಸುವಂತೆ ಚುನಾವಣೆ ನಂತರದಲ್ಲಿ, ಗೆದ್ದ ನಂತರದಲ್ಲಿ ಆ ಗೆದ್ದಂತಹ ವ್ಯಕ್ತಿಗಳ ಗಮನ ಆ ಕಡೆ ಇರುತ್ತದೆ. ಇದು ಕೇವಲ ಒಂದು ರಾಜಕಾರಣಿಗಳ ಒಂದೇ ಮಾತು ಇಲ್ಲಿ ಅನ್ವಯಿಸೋದಿಲ್ಲ. ಇಲ್ಲಿ ಚುನಾವಣೆ ಬಂದಕ್ಕೆ ನಾನು ಅದನ್ನು ಹೇಳ್ತಾ ಇದ್ದೆ, ಎಲ್ಲದಕ್ಕೂ ಅನ್ವಯಿಸ್ತಾ ಇದ್ದೆ. ನಾವು ಶ್ರಮವನ್ನ ಬಳಸಿಕೊಂಡ ನಂತರ ಹೇಗೆ ಅವರನ್ನ ನಿರ್ಲಕ್ಷ್ಯ ಮಾಡ್ತೇವೆ, ಕೆಲಸವಿದ್ದಾಗ ಹೇಗೆ ನಾವು ಅವರ ಹತ್ರ ಹೋಗ್ತೇವೆ, ಕೆಲಸ ಮುಗಿದ ಮೇಲೆ ಅವರೊಂದಿಗೆ ನಾವು ವರ್ತಿಸುವ ರೀತಿ ಹೇಗಿದೆ ಅನ್ನೋದನ್ನ ನಮ್ಮನ್ನ ನಾವು ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗಿದೆ. ಯಾಕಂದ್ರೆ ಅವರು ಹೊತ್ತ ಬೆಳಕಿನಲ್ಲಿ ಬೆಳಕಿದ್ರು, ಅವರ ಶ್ರಮವನ್ನ ಬಳಸಿಕೊಂಡು ಕೂಡ ಇವತ್ತು ಇಡೀ ಜಗತ್ತು ನಡೀತಾ ಇದೆ. ಇಡೀ ಜಗತ್ತು ಮುನ್ನಡೀತಾ ಇದೆ ಅಂದ್ರೆ ಶ್ರಮಿಕರ ಶ್ರಮವೇ ದೊಡ್ಡ ಬಂಡವಾಳ. ಇವತ್ತು ನಮ್ಮ ಸಣ್ಣ ಪುಟ್ಟ ಕೆಲಸಗಳನ್ನು ಹಿಡ್ಕೊಂಡು ದೊಡ್ಡ ದೊಡ್ಡ ಕಾರ್ಖಾನೆಗಳವರೆಗೆ ಇಡೀ ದೇಶದ ಈ ಕಾರ್ಯವ್ಯವಸ್ಥೆ, ಆಡಳಿತ ಯಂತ್ರ ನಡೀತಕ್ಕಂಥದ್ದು ಈ ಅಧಿಕಾರ ವರ್ಗ ಮಾತ್ರವಲ್ಲ, ಶ್ರಮಿಕ ವರ್ಗ ಬಹಳ ಮುಖ್ಯ. ಇವತ್ತು ನಾವು ಕಟ್ತಕ್ಕಂಥ ಈ ರಸ್ತೆಗಳು, ಸ್ಟೇಷನ್ಗಳು, ದೊಡ್ಡ ದೊಡ್ಡ ಕಟ್ಟಡಗಳು, ವಿಧಾನಸೌಧಗಳು, ಆಮೇಲೆ ಏನೆಲ್ಲ ಕಟ್ತಾ ಇದ್ದೀವಿ ಇವತ್ತು ದೇಶಾದ್ಯಂತ ಈ ದೊಡ್ಡ ದೊಡ್ಡ ಅಣೆಕಟ್ಟುಗಳವರೆಗೆ ಏನೆಲ್ಲ ಕೆಲಸಗಳು ನಡೀತಾ ಇದ್ದಾವೆ, ಎಲ್ಲ ಕೆಲಸಗಳಲ್ಲಿ ಮುಖ್ಯವಾಗಿ ಬೇಕಾಗಿರೋದು ಯಂತ್ರ ತಂತ್ರಗಳ ಸಹಾಯವಿದ್ದರೂ ಕೂಡ ಮಾನವ ಶ್ರಮ ಅತ್ಯಂತ ಮುಖ್ಯ. ಹಾಗಾದ್ರೆ ಈ ಶ್ರಮಿಕರ ಬದುಕನ್ನು ಕವಿ ಸೂಕ್ಷ್ಮ ಕಣ್ಣುಗಳಲ್ಲಿ ನೋಡುವ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ಶ್ರಮಿಕರ ಕತ್ತಲೆಯ ಬದುಕನ್ನ ಅನಾವರಣಗೊಳಿಸ್ತಾ ಇದ್ದಾನೆ. ಇವರ ಬೆಳಕನ್ನ ಉಂಡವರು, ಅವರ ಶ್ರಮವನ್ನ ಉಂಡವರು ಅವರನ್ನ ಹೇಗೆ ನಿರ್ಲಕ್ಷ್ಯ ಮಾಡಿದ್ದಾರೆ, ಅವ್ರನ್ನ ಕತ್ತಲೆಯಲ್ಲಿ ಇಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ, ಗೆದ್ದಂತ ವ್ಯಕ್ತಿಗಳ ಬಗ್ಗೆ, ಶ್ರೀಮಂತರ ಬಗ್ಗೆ, ಜಮೀನ್ದಾರರ ಬಗ್ಗೆ, ಉಳ್ಳವರ ಬಗ್ಗೆ, ಅಧಿಕಾರಿಗಳ ಬಗ್ಗೆ, ರಾಜಕಾರಣಿಗಳ ಬಗ್ಗೆ ಇಲ್ಲಿ ಕವಿಯ ಆಕ್ರೋಶ ತಣ್ಣಗೆ ಕಾಣ್ತಾ ಇದೆ. ನೋಡಿ, ಮುಂದುವರಿಸ್ತಾರೆ ಲಾಸ್ಟ್. ಯಾರಯ್ಯ ಯಾರಿವರು, ಯಾರಯ್ಯ ಯಾರಿವರು, ಕಣ್ಣಿಗಂತೂ ಕಾಣರು, ಪೆಟ್ರೋಮ್ಯಾಕ್ಸ್ ಹೊತ್ತವರು, ಬೆಳಕಿನಡಿಯ ಕತ್ತಲಲ್ಲಿ ಕತ್ತಲಾಗಿ ನಿಂತವರು, ಕತ್ತಲೆಯ ಹುದಲಲ್ಲಿ ಹೂತು ಹೋಗುತ್ತಿರುವವರು. ಯಾರಯ್ಯ ಇವರು ಇಷ್ಟೊಂದು ಬೆಳಕನ್ನ ಹಂಚ್ತಾ ಇದ್ದಾರೆ?
ಕಣ್ಣಿಗಂತೂ ಕಾಣ್ತಾನೆ ಇಲ್ಲ ಇವರು, ಬರೀ ಬೆಳಕೆ ಕಾಣ್ತಾ ಇದೆ, ಅವ್ರು ಕಾಣ್ತಾ ಇಲ್ಲ ಹೊತ್ತವ್ರು. ಇವತ್ತಿನ ಜಗತ್ತಿನ ಬೆಳಕಿಗೂ ಅವರೇ ಕಾರಣ. ಇವತ್ತು ಮಹಡಿ ಮಹಡಿಗಳನ್ನು ಕಟ್ತಾ ಇದ್ದೇವೆ, ಮನೆಗಳನ್ನು ಕಟ್ತಾ ಇದ್ದೇವೆ, ಆಫೀಸ್ಗಳನ್ನು ಕಟ್ತಾ ಇದ್ದೇವೆ, ಸ್ಟೇಷನ್ಗಳನ್ನು ಕಟ್ತಾ ಇದ್ದೇವೆ, ರಸ್ತೆ ನಿರ್ಮಾಣ ಆಗ್ತಾ ಇದೆ, ಕಾಲುವೆಗಳು ಹೂಳೆತ್ತಾ ಇದ್ದಾರೆ, ಇನ್ನೊಂದು ಇನ್ನೊಂದು ಏನ್ ಎಲ್ಲ ಕೆಲಸವನ್ನು ಮುಖ್ಯವಾಗಿರೋದು ಶ್ರಮಿಕರು. ಆದ್ರೆ ನಮಗೆ ಶ್ರಮಿಕರು ಕಾಣಿಸ್ತಾ ಇಲ್ಲ, ಅವರ ಶ್ರಮದ ಬೆಳಕಷ್ಟೇ ಕಾಣಿಸ್ತಾ ಇದೆ. ಈ ದಿಸೆಯಲ್ಲಿ ಕವಿ ಈ ಶ್ರಮಿಕರ ಬಗೆಗೆ ಮರುಕ ಪಡ್ತಾ ಇದ್ದಾರೆ, ಉಳ್ಳವರ ಬಗೆಗೆ ಆಕ್ರೋಶ ಪಡ್ತಾ ಇದ್ದಾರೆ, ಸಮಾನತೆಗೆ ಹಂಬಲಿಸ್ತಾ ಇದ್ದಾರೆ. ಶ್ರಮಿಕ ವರ್ಗವಕ್ಕೂ ಒಂದಿಷ್ಟು ಬೆಳಕನ್ನ ಹಂಚಬೇಕನ್ನೋದು ಕವಿಯ ಒತ್ತಾಸೆಯಾಗಿದೆ. ಬೆಳಕು ಎಲ್ಲರಿಗೂ ಒಂದೇ. ಅವರ ಸಾಲನ್ನೇ ನಾನು ಹೇಳೋದಾದ್ರೆ, ನೀವೆಲ್ಲಿಯವರು ನಾವಲ್ಲಿಯವರೇ, ನೀವೆಲ್ಲಿಯವರೇ ಎಲ್ಲಿಯವರು ನಾವು ಅಲ್ಲಿಯವರೇ, ನಡೆದ ದಾರಿ ಒಂದೇ, ಒಂದೇ ತವರು. ನಾವೆಲ್ಲ ಮನುಷ್ಯರು, ನಾವು ಹಾಗೆ ಬಂದಿದ್ದೇವೆ, ಬೆತ್ತಲೆಯಾಗಿ ಬಂದು ಬೆತ್ತಲೆಯಾಗಿ ಹೋಗುವಂಥದ್ದು. ನಿಮ್ಮ ಹಾಗೆ ನಾವು ಇದ್ದೇವೆ. ನಿಮಗೆ ಒಂದಿಷ್ಟು ಒಳ್ಳೆ ಸ್ಥಿತಿಗತಿ ಇದೆ, ನಮಗೊಂದು ಸ್ಥಿತಿಗತಿ ಇಲ್ಲ. ನೀವು ಅಕ್ಷರ ಓದಿದ್ದೀರಿ, ನಾವು ಅಕ್ಷರ ಪಡೆದಿಲ್ಲ. ನಿಮಗೆ ಒಳ್ಳೆ ಜಾತಿ ಧರ್ಮಗಳಿವೆ, ನಮಗೆ ಈ ಕಡಿಮೆ ಇದೆ. ಹೀಗೆ ಹಾಗೆ ಹೀಗೆ ಏನು ಸಮಾಜದ ಈ ಅಸಮತೋಲನದ ಮಾನದಂಡಗಳಿದಾವಲ್ಲ, ಬಡತನ, ಶ್ರೀಮಂತನ, ಕಪ್ಪು ಬಿಳುಪು, ಶ್ರೀಮಂತ ಬಡವ, ಉನ್ನತ, ಜಾತಿ ಧರ್ಮ ಏನೆಲ್ಲಿದ್ದಾವೆ, ಈ ಎಲ್ಲ ಅಸಮಾನತೆಗಳನ್ನ ಮೀರಿ ನಾವು ಎಲ್ಲರನ್ನೂ ಸಮಾನತೆಯ ತಕ್ಕಡಿಯಲ್ಲಿ ಒಂದೇ ಸರಳ ರೇಖೆಯಲ್ಲಿ ನೋಡುವ ಪ್ರಯತ್ನವನ್ನು ಮಾಡಬೇಕಾಗಿದೆ. ಈ ಜಗತ್ತಿಗೆ ಬೆಳಕಾಗುವವರ ಬದುಕಿಗೂ ಒಂಚೂರು ಬೆಳಕನ್ನ ಕೊಡಬೇಕನ್ನೋದು ಕವಿಯ ಒತ್ತಾಸೆಯಾಗಿದೆ. ಈ ದಿಸೆಯಲ್ಲಿ ವಿದ್ಯಾರ್ಥಿಗಳಾಗಿರುವ ನೀವು ಅಥವಾ ನಾವೆಲ್ಲ ಏನ್ ಮಾಡ್ಬೇಕಾಗಿದೆ? ಶ್ರಮಿಕ ವರ್ಗಕ್ಕೂ ಒಂದಿಷ್ಟು ಬೆಳಕನ್ನ ಹಂಚುವ ಕೆಲಸವನ್ನು ಮಾಡಬೇಕಾಗಿದೆ. ಅವರನ್ನು ಮನುಷ್ಯರಂತೆ ಕಾಣಬೇಕಾಗಿದೆ. ಅವರ ಬದುಕಿಗೂ ಒಂದಿಷ್ಟು ಬೆಳಕು ಬರ್ಲಿಕ್ಕೆ ನಾವು ಒಂದಿಷ್ಟು ಕಾರಣರಾಗಬೇಕಾಗಿದೆ. ನಮ್ಮಿಂದ ಸಾಧ್ಯವಾದಷ್ಟು ಪ್ರಯತ್ನವನ್ನು ಮಾಡಬೇಕಾಗಿದೆ. ಈ ದಿಸೆಯಲ್ಲಿ ಈ ಕವಿತೆ ಪೆಟ್ರೋಮ್ಯಾಕ್ಸ್ ಒಂದು ಸಂಕೇತವಾಗಿ ಬಳಸ್ಕೊಂಡು, ಆದ್ರೆ ಈ ಚಿತ್ರ ಮಾತ್ರ ಬಹಳ ಅದ್ಭುತವಾಗಿರ್ತಕ್ಕಂಥ ಚಿತ್ರ. ಈ ಚಿತ್ರವೇ ಇಡೀ ಕವಿತೆಯನ್ನು ಹೇಳಿಬಿಡ್ತದ. ಬೀದಿಗಳಲ್ಲಿ ಹೊಟ್ಟೆಯಲ್ಲಿ ಒಂದು ಕಂಕುಳಲ್ಲಿ ಒಂದು ಮಗುವನ್ನ ಹೊತ್ಕೊಂಡು ಈ ಬೆಳಕನ್ನ ಹೊತ್ಕೊಂಡು ಸಾಗೋದಿದೆಯಲ್ಲ, ಅದು ಇಂತಹ ಸಂಭ್ರಮದ ಸಂದರ್ಭದಲ್ಲಿ ಮನುಷ್ಯ ಸಹಜ, ಎಲ್ಲ ಸಂಭ್ರಮದಲ್ಲಿ ಸಂಭ್ರಮದಿಂದ ಖುಷಿಯಾಗಿರ್ಬೇಕಂತ ಬಯಸ್ತಾನೆ. ಆದ್ರೆ ಇವನ ಮನಸ್ಸಿನ ಚಿತ್ತಕ್ಕೂ ಈ ಮಗುವಿನ ಚಿತ್ತಕ್ಕೂ ಇಲ್ಲಿರುವ ಈ ಮಗು ಹಾಗೂ ಇವರ ಚಿತ್ತಕ್ಕೂ ತುಂಬಾ ವ್ಯತ್ಯಾಸವಿದೆ. ಹಾಗಾಗಿ ವಿದ್ಯಾರ್ಥಿಗಳೇ, ನಾವು ಮನುಷ್ಯರನ್ನ ಮನುಷ್ಯರನ್ನಾಗಿ ನೋಡ್ಬೇಕಾಗಿದೆ. ಈ ಜಗತ್ತಿಗೆ ಬೆಳಕು ಹಂಚುವವರ ಬದುಕಿಗೂ ಒಂದಿಷ್ಟು ಬೆಳಕನ್ನ ಹಂಚಬೇಕಾಗಿದೆ, ಅವರಿಗೂ ಒಂದಿಷ್ಟು ಖುಷಿಯನ್ನ ನೀಡುವ ಪ್ರಯತ್ನವನ್ನ ಮಾಡಬೇಕಾಗಿದೆ ಅಂತ ಹೇಳ್ತಾ, ಇವರ ಶತಮಾನಗಳಿಂದ ಏನು ಕತ್ತಲೆಯಲ್ಲಿದ್ದಾರೆ, ಶತಮಾನಗಳಿಂದ ಇಂತಹ ಕೆಲಸಗಳನ್ನ ಮಾಡ್ತಾ ಬಂದಿದ್ದಾರೆ. ಬರೀ ಪೆಟ್ರೋಮ್ಯಾಕ್ಸ್ ಅವರಲ್ಲ, ಈ ಚಪ್ಪಲಿ ಹೊಲೆಯವರು, ಬುಟ್ಟಿ ಹೆಣೆಯವರು, ಕಟಿಂಗ್ ಮಾಡೋರು, ಇನ್ನೊಂದು ಇನ್ನೊಂದು ಏನು ಈ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ತಾ ಮಾಡ್ತಾ ತಮ್ಮ ಇಡೀ ಬದುಕನ್ನ ಸವಿಸ್ತಾ ಬಂದಿದ್ದಾರೆ. ಆ ಜನಾಂಗಗಳ ಬಗ್ಗೆ, ಆ ತಲೆಮಾರುಗಳ ಬಗ್ಗೆ ನಾವು ಒಂದಿಷ್ಟು ತೆರೆದ ಕಣ್ಣಿನಿಂದ ನೋಡ್ತಾ ಅವರ ಬದುಕಿಗೂ ಒಂದಷ್ಟು ಬೆಳಕನ್ನ ಹಂಚಿದಾಗ ಇಂತಹ ಕವಿತೆಗಳ ಓದು ಸಾರ್ಥಕವಾಗುತ್ತೆ ಅಂತ ಹೇಳ್ತಾ, ಜಂಬಣ್ಣ ಅಮರ್ಚಿಂತ್ರವರ ಈ ಕವಿತೆ ಹೇಗೆ ಸಮಾಜದ ತಳ ಸಮುದಾಯದ ಕೆಳವರ್ಗಗಳ ಬಗೆಗಿನ ಅವರ ತುಡಿತ, ಅವರನ್ನು ಮೇಲೆತ್ತಬೇಕಂತಕ್ಕಂಥ ಅವರ ಹಂಬಲ ಹೇಗೆ ಕವಿತೆಯಲ್ಲಿ ಅನಾವರಣಗೊಳ್ತಾ ಇದೆ. ಆ ದಿಸೆಯಲ್ಲಿ ಕವಿತೆ ಸಾರ್ಥಕವಾಗಬೇಕಂದ್ರೆ ನಮ್ಮ ಬದುಕಿನಲ್ಲೂ ನಾವು ಒಂದಿಷ್ಟು ಬದಲಾವಣೆಗಳನ್ನ ಮಾಡ್ಕೊಳ್ಬೇಕಾಗತ್ತೆ. ಈ ಶ್ರಮಿಕ ವರ್ಗದ ಪರವಾಗಿ ಒಂದಿಷ್ಟು ಕರುಣೆಯ ಕಣ್ಣಿನಿಂದ ನಾವು ನೋಡಬೇಕಾದ ಅಗತ್ಯತೆಯನ್ನ ಈ ಕವಿತೆ ಮತ್ತೆ ಮತ್ತೆಯಾಗಿ ಹೇಳ್ತಾ ಇದೆ ಅಂತ ಹೇಳ್ತಾ, ವಿದ್ಯಾರ್ಥಿಗಳೇ, ಕವಿತೆಯನ್ನ ನೀವು ಒಂದ್ಸಾರಿ ಓದಿ, ಮತ್ತೆ ಮತ್ತೆ ಓದಿದಾಗ ನಿಮಗೆ ಅರ್ಥವಾಗುತ್ತೆ. ಈ ಬೆಳಕು ಮತ್ತು ಕತ್ತಲೆಯ ನಡುವಿನ ಸಂಘರ್ಷಗಳು ನಮ್ಗೆ ಅರ್ಥವಾಗ್ತವೆ ಅಂತ ಹೇಳ್ತಾ ಇವತ್ತಿಗೆ ಈ ಕವಿತೆಯನ್ನು ಮುಗಿಸೋಣ. ಮತ್ತೆ ಮುಂದಿನ ಅವಧಿಯಲ್ಲಿ ಜಂಬಣ್ಣ ಅಮರ್ಚಿಂತ್ರವರ ಮತ್ತೊಂದು ಕವಿತೆಯೊಂದಿಗೆ ಭೇಟಿಯಾಗೋಣ. ಎಲ್ರಿಗೂ ನಮಸ್ಕಾರ.